ವೀಕ್ಷಕರೇ ನಮಸ್ಕಾರ. ಕೆಲವರಿಗೆ ಬೆಳಿಗ್ಗೆ ಬೇಗನೆ ಏಳುವುದು ತುಂಬಾನೇ ಕಷ್ಟವೆನಿಸಬಹುದು. ಆದರೆ ಸರಿಯಾದ ತಂತ್ರಗಳಿಂದ ನೀವು ಅದನ್ನ ಸುಲಭಗೊಳಿಸಬಹುದು. ನಮ್ಮಲ್ಲಿ ತುಂಬಾ ಜನ ಅವರ ದಿನವನ್ನ ತುಂಬಾ ಪಾಸಿಟಿವ್ ಆಗಿ, ಎನರ್ಜೆಟಿಕ್ ಆಗಿ ಕಳಿಬೇಕು ಅಂತ ಅನ್ಕೊಂಡಿರ್ತಾರೆ. ಅಲ್ಲದೆ ಮಾನಸಿಕವಾಗಿ ಕಳಿಬೇಕು ಅಂತಲೂ ಯೋಚನೆ ಮಾಡ್ತಾರೆ. ಅಲ್ಲದೆ ದಿನದಲ್ಲಿ ಚುರುಕುತನವನ್ನ ಬೆಳೆಸಿಕೊಳ್ಳಬೇಕು ಅಂತ ಕೂಡ ಅಂದುಕೊಂಡಿರ್ತಾರೆ. ದೇಹ ಮತ್ತು ಮನಸ್ಸನ್ನು ಸದೃಢವಾಗಿ ಇಟ್ಕೊಳ್ಬೇಕು, ಆರೋಗ್ಯಕರವಾಗಿ ಇರಬೇಕು ಅನ್ನೋದು ಅವರ ಮನಸ್ಸಲ್ಲಿರುತ್ತೆ. ಅದಕ್ಕಾಗಿ ಬೆಳಿಗ್ಗೆ ಬೇಗ ಏಳಲು ಅಲಾರಾಮ್ ಅನ್ನ ಸೆಟ್ ಮಾಡಿರ್ತಾರೆ. ಆದ್ರೆ ಅಲಾರಾಮ್ ಒಂದಕ್ಕೆ ಐದು ಸಲ ಹೊಡೆದರೂ ಕೂಡ ನಿದ್ರೆಯಿಂದ ಏಳೋಕೆ ಆಗೋದೇ ಇಲ್ಲ. ಅಮೆಜಾನ್ನ ಸಂಸ್ಥಾಪಕ ಬೆಳಿಗ್ಗೆ ಐದು ಗಂಟೆ, ಬಿಲ್ ಗೇಟ್ಸ್ ಮೈಕ್ರೋಸಾಫ್ಟ್ನ ಸಂಸ್ಥಾಪಕ ಬೆಳಿಗ್ಗೆ ಏಳು ಗಂಟೆ, ಹಾಗೆಯೇ ಕ್ರಿಕೆಟ್ನ ದಿಗ್ಗಜ ವಿರಾಟ್ ಕೊಹ್ಲಿ ಬೆಳಿಗ್ಗೆ ಆರು ಗಂಟೆ. ವೀಕ್ಷಕರೇ, ಇದು ವಿಶ್ವದ ಸಾಧನೆ ಮಾಡಿದಂತಹ ವ್ಯಕ್ತಿಗಳು ಕಣ್ತೆರೆಯುವಂತಹ ಸಮಯ. ನೀವು ಅನ್ಕೋಬಹುದು, ಇದೆಲ್ಲ ಕೇಳಿರೋ ವಿಷಯನೇ, ನಮಗೂ ಕೂಡ ಸೂರ್ಯ ಹುಟ್ಟೋಕ್ಕಿಂತ ಮೊದಲು ಏಳ್ಬೇಕಂತ ಆಸೆ ಇದೆ, ಅದಕ್ಕಾಗಿ ಅಲಾರಾಮ್ ಇಟ್ಟರೂ ಕೂಡ ಏಳೋಕೆ ಆಗೋದಿಲ್ಲ. ಬೆಳಿಗ್ಗೆ ಬೇಗ ಎದ್ದೇಳೋಕೆ ಎಚ್ಚರ ಗಂಟೆ ಒಂದೇ ಸಾಕಾ ಅಥವಾ ದಿನನಿತ್ಯ ಕಾರ್ಯದಲ್ಲಿ ಏನಾದ್ರೂ ಬದಲಾವಣೆ ಬೇಕಾ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇದಕ್ಕೂ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ವೀಕ್ಷಕರೇ, ಬೆಳಿಗ್ಗೆ ಬೇಗ ಎದ್ದೇಳುವುದು ಹೇಗೆ, ಅದಕ್ಕೆ ನಾವು ಏನು ಮಾಡಬೇಕು, ಬೆಳಿಗ್ಗೆ ಬೇಗ ಎದ್ದೇಳುವುದರಿಂದ ಏನಾಗುತ್ತೆ ಅಂತಿದ್ರೆ ಇಲ್ಲಿ ಕೇಳಿ. ಕೆಲ ವ್ಯಕ್ತಿಗಳು ರಾತ್ರಿ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಯ ತನಕ ಕೆಲಸ ಮಾಡಿ ಮತ್ತೆ ಐದು ಗಂಟೆಗೆ ಎದ್ದು ತನ್ನ ಕೆಲಸವನ್ನು ಆರಂಭಿಸ್ತಾರೆ. ಇದೆಲ್ಲ ನೋಡುವಾಗ ನಿಮ್ಗೆ ಆಶ್ಚರ್ಯ ಅನಿಸಬಹುದು, ಇವರು ಹೇಗೆ ಇಷ್ಟೆಲ್ಲ ಬೇಗ ಏಳ್ತಾರೆ ಅಂತ. ಮನುಷ್ಯನಿಗೆ ದಿನಕ್ಕೆ ಎಷ್ಟು ಗಂಟೆಗಳ ನಿದ್ರೆ ಬೇಕು, ನಿದ್ರೆ ಬರಲು ನಾವು ಏನು ಮಾಡಬೇಕು, ಬೆಳಿಗ್ಗೆ ಬೇಗ ಏಳುವುದು ಹೇಗೆ ಅಂತ ಹೇಳೋದಾದ್ರೆ, ಮೊದಲನೆಯದಾಗಿ ಅವಶ್ಯಕತೆಗಿಂತ ಹೆಚ್ಚಾಗಿ ತಿನ್ನುವುದನ್ನ ನಿಲ್ಲಿಸಿ. ತುಂಬಾ ಜನರು ಮಲಗೋ ಮುಂಚೆ ಅವಶ್ಯಕತೆಗಿಂತ ಮಿತಿಮೀರಿ ತಿನ್ನುತ್ತಾರೆ. ಇದರಿಂದಾಗಿ ದೇಹ ಭಾರ ಆಗಿ ಆಹಾರ ಸರಿಯಾಗಿ ಜೀರ್ಣ ಆಗ್ಲಿಕ್ಕೆ ಸಮಯ ತಾಗುತ್ತೆ. ಜಾಸ್ತಿ ಆಹಾರ ಸಮತೋಲನೆಯಿಂದ ರಾತ್ರಿ ನಿದ್ರೆ ಕೂಡ ತುಂಬಾ ಲೇಟ್ ಆಗಿ ಬರುತ್ತೆ. ಆದ್ರಿಂದಾಗಿ ಬೆಳಿಗ್ಗೆ ಬೇಗ ಏಳೋಕೆ ಕಷ್ಟ ಆಗುತ್ತೆ. ಅದಕ್ಕಾಗಿ ರಾತ್ರಿ ಸಮಯದಲ್ಲಿ ಮಿತವಾಗಿ ಆಹಾರವನ್ನ ನೀವು ಸೇವಿಸಿ. Point number two, phone and laptop ಅನ್ನ ಸೈಡಲ್ಲಿ ಇಡಿ. ಎಲೆಕ್ಟ್ರಾನಿಕ್ ಡಿವೈಸ್ಗಳು ಹಾಗೂ ಫೋನ್ ಅನ್ನ ನೋಡೋದ್ರಿಂದ ನಮ್ಮ ದೇಹದಲ್ಲಿ ಮೆಲೋಟಿನ್ ಅನ್ನು ಉತ್ಕೃಷ್ಟ ಪ್ರಭಾವ ಬೀರುತ್ತವೆ. ಮೆಲೋಟಿನ್ ನಮ್ಮ ನಿದ್ರೆಯನ್ನ ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ ಮಲಗುವ ಅರ್ಧ ಗಂಟೆ ಮುಂಚೆ ನಿಮ್ಮ ಎಲ್ಲಾ ಸ್ಕ್ರೀನ್ಗಳನ್ನ ನೋಡೋದನ್ನ ನಿಲ್ಲಿಸಿ. ಇದರಿಂದಾಗಿ ಚೆನ್ನಾಗಿ ನಿದ್ರೆ ಮಾಡಿ ಬೆಳಿಗ್ಗೆ ಬೇಗನೆ ಏಳಬಹುದು. ಪಾಯಿಂಟ್ ನಂಬರ್ ತ್ರೀ, ನೀವು ಮಲಗೋ ಒಂದು ಗಂಟೆ ಮುಂಚೆನೆ ಲೈಟ್ಸ್ ಎಲ್ಲ ಆಫ್ ಮಾಡಿ ಹಾಗೂ ನಿಮ್ಗೆ ಸಾಧ್ಯ ಆದ್ರೆ ಒಂದು ಗ್ಲಾಸ್ ಹಾಲನ್ನ ಕುಡಿಯಿರಿ. ಇದರಿಂದಾಗಿ ನಿಮ್ಮ ದೇಹ ನಿಯಂತ್ರಣಕ್ಕೆ ಬರುತ್ತದೆ. ಪಾಯಿಂಟ್ ನಂಬರ್ ಫೋರ್, ಮಲಗೋ ಮುಂಚೆ ಪುಸ್ತಕ ಓದುವುದನ್ನ ಹಾಗೂ ಸ್ನಾನ ಮಾಡುವ ಹವ್ಯಾಸವನ್ನ ಇಟ್ಟುಕೊಳ್ಳಿ. ನಿಮ್ಗೆ ಬೇಗ ಮಲಗೋದು ರೂಢಿಯಾಗೋ ತನಕ ಪುಸ್ತಕವನ್ನ ಓದುವುದು, ಬಿಸಿ ನೀರಿನ ಸ್ನಾನವನ್ನ ಮಾಡುವುದು, ಹಾಗೆ ನಿಮಗೆ ಇಷ್ಟವಾದಂತಹ ಆಡಿಯೋವನ್ನ ಕೇಳುವಂತಹ ಒಂದು ಹವ್ಯಾಸವನ್ನ ಬೆಳೆಸಿಕೊಳ್ಳಿ. ಪಾಯಿಂಟ್ ನಂಬರ್ ಫೈವ್, ಮೆಡಿಟೇಷನ್. ಮಲಗಿ ನಿದ್ರೆ ಬಾರದೇ ಇದ್ದರೆ ನಿಮ್ಮ ಮನಸ್ಸು ಮತ್ತು ದೇಹವನ್ನ ಹತೋಟಿಗೆ ತರಲು ನೀವು ಮೆಡಿಟೇಷನ್ ಅನ್ನ ಮಾಡಿ. ಇದರಿಂದಾಗಿ ದೇಹ ನಿಮ್ಮ ನಿಯಂತ್ರಣಕ್ಕೆ ಬರುತ್ತೆ ಹಾಗೂ ಚೆನ್ನಾಗಿ ನಿದ್ರೆಯನ್ನ ಮಾಡಬಹುದು. ಪಾಯಿಂಟ್ ನಂಬರ್ ಫೈವ್, ದಿನವಿಡೀ ಕಾಫಿ ಮತ್ತು ಟೀಯನ್ನ ಕುಡಿಯೋದನ್ನ ನಿಯಂತ್ರಿಸಿ. ಇದನ್ನ ಕುಡಿಯೋದು ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ. ಪಾಯಿಂಟ್ ನಂಬರ್ ಸಿಕ್ಸ್, ಹಗಲು ಹೊತ್ತಿನಲ್ಲಿ ಮಲಗುವುದು ಹಾಗೆ ರಾತ್ರಿಯಲ್ಲಿ ಮದ್ಯಪಾನವನ್ನ ಸೇವಿಸುವುದನ್ನ ನಿಯಂತ್ರಿಸಿ. ಹಗಲು ಹೊತ್ತಿನಲ್ಲಿ ಸ್ವಲ್ಪ ಹೊತ್ತು ಮಲಗಿದ್ರೂ ಕೂಡ ರಾತ್ರಿ ಸಮಯದಲ್ಲಿ ಮಲಗೋದು ತುಂಬಾನೇ ಕಷ್ಟವಾಗುತ್ತೆ. ಅದಕ್ಕಾಗಿ ಹಗಲು ಮಲಗೋದನ್ನ ಆದಷ್ಟು ನಿಯಂತ್ರಣಕ್ಕೆ ತನ್ನಿ. ಹಾಗೆ ಮಿತಿಮೀರಿ ಮದ್ಯಪಾನವನ್ನ ಮಾಡದಿರಿ. ಈ ಎಲ್ಲ ಕಾರಣದಿಂದಾಗಿ ನೀವು ರಾತ್ರಿ ಬೇಗ ಮಲಗಿ ಬೆಳಿಗ್ಗೆ ಬೇಗನೆ ಏಳಲು ಸಹಾಯಕವಾಗುತ್ತದೆ. ಅಲ್ಲದೆ keep the alarm away from the bed. ನಮ್ಮಲ್ಲಿ ಕೆಲವೊಂದು ಜನ ಹೆಸರಿಗಷ್ಟೇ ಅಲಾರಾಮ್ ಅನ್ನ ಇಡ್ತಾರೆ. ಆದರೆ ಸರಿಯಾಗಿ ಅಲಾರಾಮ್ ಆಗ್ತಾ ಇದ್ದಂತೆ ಸಮಯದಲ್ಲೇ ಆಫ್ ಮಾಡಿ ಬಿಡ್ತಾರೆ, ಮತ್ತೆ ಮಲಗಿ ಬಿಡ್ತಾರೆ. ಅಲಾರಾಮ್ ಅನ್ನ ನಿಮ್ಮ ಕೈಗೆ ಸಿಗದೇ ಇರುವಂತಹ ಜಾಗದಲ್ಲಿ ಇಟ್ಟು ಬಿಡಿ. ಇದರಿಂದಾಗಿ ಆ ಶಬ್ದಕ್ಕೆ ನೀವು ಎದ್ದೇಳಲೇಬೇಕಾಗುತ್ತೆ. ಹೀಗೆ ನಿದ್ರೆಯಿಂದ ಹೊರಬರ್ತೀರಾ. ನಂತರ ಒಂದು ಗ್ಲಾಸ್ ತಣ್ಣೀರನ್ನ ಕುಡಿಯಿರಿ. ದೇಹವು ನಿಮ್ಮ ನಿಯಂತ್ರಣಕ್ಕೆ ಬರುತ್ತೆ. ಹಾಗೆ ದಿನನಿತ್ಯದ ಕೆಲಸವನ್ನು ಅಂದ್ರೆ ಯೋಗಾಸನ, ಮೆಡಿಟೇಷನ್, ಜಿಮ್, ಪುಸ್ತಕವನ್ನು ಓದುವುದು, ಇಂತಹ ಜೀವನದ ಸಾಧನೆಯ ಗುರಿಯನ್ನ ಇಟ್ಟುಕೊಳ್ಳಿ. ಹೀಗೆ ಮಾಡುವುದರಿಂದ ಅಂದುಕೊಂಡ ಟೈಮ್ಗೆ ಎದ್ದೇಳುವುದು ಹಾಗೂ ಇದನ್ನ ನಿಮ್ಮ ಆರೋಗ್ಯದ ಉದ್ಧಾರಕ್ಕೆ ಸಹಾಯವಾಗುತ್ತೆ. ಇದರ ಫಲ ನಿಮಗೆ ಕೊಟ್ಟೇ ಕೊಡುತ್ತೆ. ಅಲ್ಲದೆ ನಿಮ್ಮ ದೇಹದ ಆಂತರಿಕ ಗಡಿಯಾರವನ್ನ ನಿಯಂತ್ರಿಸಲು ಸಹಾಯಕವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಮತ್ತೆ ಸಿಗೋಣ.